NDA ಮೈತ್ರಿಕೂಟಕ್ಕೆ.
ಇಂಡಿಯಾ ಮೈತ್ರಿಕೂಟಕ್ಕೆ 150ರ ಗಡಿ ಇನ್ನೂ ದಾಟಿಲ್ಲ ಸರ್.
ನೋಡಪ್ಪ, ನಾನು ಮೊದಲೇ ಹೇಳಿದ್ದೀನಿ, ನನಗೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆನೂ ನಂಬಿಕೆ ಇಲ್ಲ ಅಂತ ಹೇಳಿದ್ದೀನಿ. ಇವತ್ತು ಹೇಳ್ತೀನಿ. ನನಗೀಗ ಯಾರೋ ಫೋನ್ ಮಾಡಿದ್ರು, 2 3 4 ಅಂತ ತೋರಿಸ್ತಾರೆ ಕರ್ನಾಟಕದಲ್ಲಿ. ಹಾಂ, ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ ಅಂತ ನೋಡಿದ್ದೀನಿ.
ಕರ್ನಾಟಕದಲ್ಲೂ
ರಾಜ್ಯದಲ್ಲಿ ಎಷ್ಟು ಬರ್ಬೋದು ಸರ್ ಕಾಂಗ್ರೆಸ್?
ನೋಡ್ರಪ್ಪ ನೀವೇನೆ, ನನಗೆ ಈ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ. ನೀವು ಹೇಳ್ತಾ ಇದ್ರಲ್ಲ, ನೀವು ಹೇಳಿ ಕರೆಕ್ಟಾಗಿ, ನೀವು ನೋಡಿರೋದು, ಕಣ್ಣಲ್ಲಿ ನೋಡಿರೋದು, ಕಿವಿಲಿ ಕೇಳಿರೋದು.
ಅಲ್ಲ, ವಿಧಾನಸಭೆಯಲ್ಲಿ 136 ಬಂದಿದ್ದು ಯಾರು ನಿರೀಕ್ಷೆ ಮಾಡಿರಲಿಲ್ಲ ವಿಧಾನಸಭೆಯಲ್ಲಿ.
ಮತ್ತು ಇವತ್ತು ಹೇಳ್ತೀನಿ, Karnataka will cross double digit.
ವಿಧಾನಸಭೆಯಲ್ಲೂ ಕರೆಕ್ಟ್ ಕಾನ್ಫಿಡೆನ್ಸ್ ಅಲ್ಲಿ ನಂಬರ್ ಹೇಳ್ತಾ ಇದ್ರಿ, ಲೋಕಸಭೆಯಲ್ಲಿ ಆ ಕಾನ್ಫಿಡೆನ್ಸ್ ಕಾಣ್ತಾ ಇಲ್ವಲ್ಲ ಸರ್? ನೀವು ನಂಬರ್ ಕರೆಕ್ಟ್ ಆಗಿ ಹೇಳ್ತಾ ಇಲ್ಲ.
ಹೇಳ್ತಾ ಇದ್ದೀನಲ್ಲ, ಡಬಲ್ ಡಿಜಿಟ್ ಅಂತ. Okay, thank you.
Sir, ಈಗ
ನನಗೆ ಈ ಎಕ್ಸಿಟ್ಟು ಪೋಲ್ ಎಕ್ಸಿಟ್ಟು ನನಗೆ ವಿಶ್ವಾಸ ಇಲ್ಲ. ಯಾವುದಕ್ಕೆ ಅಂದರೆ ಅವ್ರ ಅಸೆಸ್ಮೆಂಟ್ ಸರೋಗಲ್ಲ, ಭಾಳ ಇಂಟೀರಿಯರ್ ಹೋಗಲ್ಲ ಅವರು. ಇದು ಪಾರ್ಲಿಮೆಂಟಲ್ಲೂ ಅಷ್ಟೇ, ಇವರೇನು ಸುಮ್ಮನೆ ಏನೋ ಒಂದು ಸ್ಯಾಂಪಲ್ ಸೈಜ್ ಮಾಡಿದ್ದಾರೆ. I don't believe in it. India is ready to take over the match.
NDA ಮೈತ್ರಿಕೂಟಕ್ಕೆ.
ಇಂಡಿಯಾ ಮೈತ್ರಿಕೂಟಕ್ಕೆ 150ರ ಗಡಿ ಇನ್ನೂ ದಾಟಿಲ್ಲ ಸರ್.
ನೋಡಪ್ಪ, ನಾನು ಮೊದಲೇ ಹೇಳಿದ್ದೀನಿ, ನನಗೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆನೂ ನಂಬಿಕೆ ಇಲ್ಲ ಅಂತ ಹೇಳಿದ್ದೀನಿ. ಇವತ್ತು ಹೇಳ್ತೀನಿ. ನನಗೀಗ ಯಾರೋ ಫೋನ್ ಮಾಡಿದ್ರು, 2 3 4 ಅಂತ ತೋರಿಸ್ತಾರೆ ಕರ್ನಾಟಕದಲ್ಲಿ. ಹಾಂ, ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ ಅಂತ ನೋಡಿದ್ದೀನಿ.
ಕರ್ನಾಟಕದಲ್ಲೂ
ರಾಜ್ಯದಲ್ಲಿ ಎಷ್ಟು ಬರ್ಬೋದು ಸರ್ ಕಾಂಗ್ರೆಸ್?
ನೋಡ್ರಪ್ಪ ನೀವೇನೆ, ನನಗೆ ಈ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ. ನೀವು ಹೇಳ್ತಾ ಇದ್ರಲ್ಲ, ನೀವು ಹೇಳಿ ಕರೆಕ್ಟಾಗಿ, ನೀವು ನೋಡಿರೋದು, ಕಣ್ಣಲ್ಲಿ ನೋಡಿರೋದು, ಕಿವಿಲಿ ಕೇಳಿರೋದು.
ಅಲ್ಲ, ವಿಧಾನಸಭೆಯಲ್ಲಿ 136 ಬಂದಿದ್ದು ಯಾರು ನಿರೀಕ್ಷೆ ಮಾಡಿರಲಿಲ್ಲ ವಿಧಾನಸಭೆಯಲ್ಲಿ.
ಮತ್ತು ಇವತ್ತು ಹೇಳ್ತೀನಿ, Karnataka will cross double digit.
ವಿಧಾನಸಭೆಯಲ್ಲೂ ಕರೆಕ್ಟ್ ಕಾನ್ಫಿಡೆನ್ಸ್ ಅಲ್ಲಿ ನಂಬರ್ ಹೇಳ್ತಾ ಇದ್ರಿ, ಲೋಕಸಭೆಯಲ್ಲಿ ಆ ಕಾನ್ಫಿಡೆನ್ಸ್ ಕಾಣ್ತಾ ಇಲ್ವಲ್ಲ ಸರ್? ನೀವು ನಂಬರ್ ಕರೆಕ್ಟ್ ಆಗಿ ಹೇಳ್ತಾ ಇಲ್ಲ.
ಹೇಳ್ತಾ ಇದ್ದೀನಲ್ಲ, ಡಬಲ್ ಡಿಜಿಟ್ ಅಂತ. Okay, thank you.
Sir, ಈಗ
ನನಗೆ ಈ ಎಕ್ಸಿಟ್ಟು ಪೋಲ್ ಎಕ್ಸಿಟ್ಟು ನನಗೆ ವಿಶ್ವಾಸ ಇಲ್ಲ. ಯಾವುದಕ್ಕೆ ಅಂದರೆ ಅವ್ರ ಅಸೆಸ್ಮೆಂಟ್ ಸರೋಗಲ್ಲ, ಭಾಳ ಇಂಟೀರಿಯರ್ ಹೋಗಲ್ಲ ಅವರು. ಇದು ಪಾರ್ಲಿಮೆಂಟಲ್ಲೂ ಅಷ್ಟೇ, ಇವರೇನು ಸುಮ್ಮನೆ ಏನೋ ಒಂದು ಸ್ಯಾಂಪಲ್ ಸೈಜ್ ಮಾಡಿದ್ದಾರೆ. I don't believe in it. India is ready to take over the match.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.